Karnataka ರಾಜ್ಯದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಒಂದು ವಿ.ಎಲ್. ಪಾಟೀಲ್ ಸಾಮ್ರಾಜ್ಯದ ಕತೆ ಹೇಳಿದ್ನ ನಿಮಗೆ. 30 ವರ್ಷದ ಹಿಂದೆ ಏನೇನು ನಡೆದಿತ್ತು ಅನ್ನೋದು. ಒಂದು ರಾಜ್ಯದ ರಾಜಕಾರಣಿಯ ಚುಕ್ಕಾಣಿ ಹಿಡಿದಂಥ ಇದೇ ರಾಮಕೃಷ್ಣ ಹೆಗಡೆ ಅವರನ್ನು ಸಹಿತ ಸ್ವತಃ ಹೋಗಿ ತಾವು ಅಲ್ಲೇ ನಿಂತು ಕಾರ್ಯಚಟುವಟಿಕೆ ಮಾಡಿ ಅವರನ್ನು ಸೋಲಿಸಿದ ಇತಿಹಾಸ ನಿಮ್ಗೆ ಗೊತ್ತಿರಬೇಕು. ಇದು ವಿ.ಎಲ್. ಪಾಟೀಲರ ಸಾಮ್ರಾಜ್ಯ ಅಂದ್ರೆ ರಾಯಬಾಗದ ಹುಲಿ ಅಂತಿದ್ರು. ಬೆಂಗಳೂರಲ್ಲಿ ಹೋದ ತಕ್ಷಣ ವಿಧಾನಸೌಧದಲ್ಲಿ ಇದು ರಾಯಬಾಗ ಹುಲಿ ವಿ.ಎಲ್. ಪಾಟೀಲ್ ಬಂದೈತಿ ಯಪ್ಪ ಅಂತಿದ್ರು. ಇನ್ನೂ ಕೆಲವರು ಅನೇಕ ಹಿರಿಯ ರಾಜಕಾರಣಿಗಳಿದಾರ ವಿ.ಎಲ್. ಪಾಟೀಲ್ ಅವರ ಅನುಯಾಯಿಗಳು, ಶಿಷ್ಯಂದಿರು. ಆದರೆ ಅದೇ ವಿ.ಎಲ್. ಪಾಟೀಲ್ ಅವರ ಸುಪುತ್ರರು ಈಗ ರಾಯಬಾಗ ಮತಕ್ಷೇತ್ರದಲ್ಲಿ ಮನೆ ಮನೆಗೆ ಹೋಗಿ ಮೊಟ್ಟ ಮೊದಲ ಬಾರಿಗೆ ಅಖಾಡಕ್ಕೆ ಇಳ್ದಾರಂದ್ರ ರಂಗ ಏರಾಕತೈತಿ ರಾಯಬಾಗ ಮತಕ್ಷೇತ್ರ. ಅಲ್ಲಿ ಜಾತ್ಯತೀತ ಜನತಾದಳದ ಪ್ರದೀಪ್ ಮಾಳಿಗೆ ಗೆಲುವಿನ ನಗೆ ಬೀರಾಕತಾನ. ನೋಡ್ರಲ್ಲಿ, ಯಾವಾಗ ವಿವೇಕರಾವ್ ಪಾಟೀಲ್ ಸಾಮಾಜಿಕ ಚಟುವಟಿಕೆ, ಅವರ ತಂದೆಯವರ ಮಾರ್ಗದರ್ಶನ, ತಂದೆಯ ಸಾಮ್ರಾಜ್ಯವನ್ನು ಮುಂದುವರಿಸಿಕೊಂಡು ಹೋಗಲು ಅದೇ ತಂದೆಯ ಆಶೀರ್ವಾದದೊಂದಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪಣತೊಟ್ಟು ಶಪಥ ಮಾಡಿದಂಥ ವಿವೇಕರಾವ್ ಪಾಟೀಲ್, ಪ್ರತಾಪರಾವ್ ಪಾಟೀಲ್ ಎಂದು ಪ್ರದೀಪ್ ಮಾಳ್ಗಿಯನ್ನ ಎನಿ ಕಂಡೀಷನ್, ಯಾವುದೇ ಪರಿಸ್ಥಿತಿಯಲ್ಲಿ ವಿಧಾನಸೌಧಕ್ಕೆ ಪ್ರವೇಶ ಮಾಡಿಸ್ಬೇಕಂತೇಳಿ ಮನೆ ಮನೆ ಅಡ್ಡಾಡಕತ್ತಾರ. ಎಲ್ಲಿ ವಿವೇಕರಾವ್ ಪಾಟೀಲ್ ಮತ್ತು ಪ್ರತಾಪರಾವ್ ಪಾಟೀಲ್ ಇಳಿತಾರ ಅಲ್ಲಿ ಅಖಾಡ ನೋಡ್ಬೇಕು, ಜನಸಮೂಹ ನೋಡಬೇಕು. ಇದೇ ಒಂದು ಕ್ಷಣದ ಮಾಹಿತಿ ಹೇಳ್ತೀನಿ. ಇದೇ ವಿ.ಎಲ್. ಪಾಟೀಲ್ ಅವರು ತಮ್ಮ ಸಾಮ್ರಾಜ್ಯ ಸ್ಥಾಪನೆಯಲ್ಲಿ ಇದ್ದಾಗ 1 ಕಿಲೋಮೀಟರ್ ಜನ ನಿಂತು ನೋಡ್ತಿದ್ರು. ವಿ.ಎಲ್. ಪಾಟೀಲ್ ಅವರ ವೈಶಿಷ್ಟ್ಯ. ವಿ.ಎಲ್. ಪಾಟೀಲ್ ಯಾವಾಗಲೂ ಅಜಾತ ಶತ್ರು, ದ್ವೇಷ ರಾಜಕಾರಣ ಮಾಡಿದವರಲ್ಲ. ಆದರೆ ತಮಗಾದ ನೋವನ್ನ ಯಾರ ಮುಂದೆ ತೋಡ್ತಿರ್ಕಿಲ್ಲ. ಶಡ್ ಹೊಡೆದ ನಂತರ ಕರ್ನಾಟಕ ಸರ್ಕಾರ ಅಳಗಾಡ್ತಿತ್ತು. ಅಂತ ಸಾಮ್ರಾಜ್ಯ ಮಾಡಿದಂಥ, ಸ್ವತಂತ್ರ ಅಭ್ಯರ್ಥಿಯಾಗಿ ಲೋಕಸಭೆ ಪ್ರವೇಶ ಮಾಡಿದಂಥ ಇತಿಹಾಸದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ವಿ.ಎಲ್. ಪಾಟೀಲರ ರೆಕಾರ್ಡ್ ಯಾರು ಮುರಿಯಾಕ ಸಾಧ್ಯ ಇಲ್ರಿ. ಅವರ ಸುಪುತ್ರರಾದಂಥ ವಿವೇಕರಾವ್ ಪಾಟೀಲ್, ಪ್ರತಾಪರಾವ್ ಪಾಟೀಲ್ ಈಗ ಪ್ರದೀಪ್ ಮಾಳ್ಗಿ ಜಾತ್ಯತೀತ ಜನತಾದಳದ ವ್ಯಕ್ತಿಯನ್ನ ವಿಧಾನಸಭಾಕ್ಕೆ ಪ್ರವೇಶ ಮಾಡೋಗೋಸ್ಕರ ಸಾವಿರಾರು ಜನ ಬೆಂಬಲಿಗರೊಂದಿಗೆ ಹೊರಗೆ ಬಿದ್ದಾರ. ಯಾವಾಗ ಗೌಡ್ರು ಹೊರಗೆ ಬಂದಾರ ಅಂದಮೇಲೆ ಯಾರು ನಿಂದ್ರಾಕ ತಯಾರಿಲ್ರಿ. ಇಂಥ ಪ್ರತಿಷ್ಠಿತ ಕುಟುಂಬದ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಮನೆಗೆ ಬಂದಾರ ಅಂಥೇಳಿ ಆದರ ಸತ್ಕಾರ ಸ್ವೀಕಾರ ಮಾಡಿಕೊಂಡು ಅವರನ್ನ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂಥೇಳಿ ಕರೆಯೋದು, ಕೂಡಿಸಿ ಆತಿಥ್ಯ ಮಾಡತ್ತಾರ. ನಮ್ಮ ಮತ ಜಾತ್ಯತೀತ ಜನತಾದಳ ಕಣ್ಣಾಕತ್ತಾರ ಮತದಾರರು. ಅಲ್ಲಿ ಈಗ ಜಾತ್ಯತೀತ ಜನತಾದಳ ಪಕ್ಷಕ್ಕೆ ತೀವ್ರ ಪೈಪೋಟಿ ಒಡ್ಡಿದ್ದು ಕೇವಲ ರಿಕ್ಷಾ ಶಂಭು ಕಲ್ಲೋಳ್ಕರ್, ನಿವೃತ್ತ IAS ಅಧಿಕಾರಿ. ಇವರಿಬ್ಬರ ಮಧ್ಯದಲ್ಲಿ ಬಿಗ್ ಫೈಟ್ ನಡೆಯಾಕತೈತಿ. ರಾಯಬಾಗ್ ಕ್ಷೇತ್ರ ಕರ್ನಾಟಕ ನೋಡಾಕತೈತಿ.
ಎಲ್ಲೋ ರಾಷ್ಟ್ರೀಯ ಪಕ್ಷಗಳ ಯುದ್ಧ ನಡೆಯಾಕತೈತಿ ಅಂತ ರಣರಂಗ ನೋಡಾಕತ್ತೀವಿ ನಾವು, ಕುರುಕ್ಷೇತ್ರ ಹೊಂಟೈತಿ. ಆದ್ರೆ ರಾಯಬಾಗ ಕ್ಷೇತ್ರ ವಿಭಿನ್ನ ಕ್ಷೇತ್ರ ಆಗೈತಿ. ಇಲ್ಲಿ ವಿ.ಎಲ್. ಪಾಟೀಲ್ ಅವರ ಸಾಮ್ರಾಜ್ಯವನ್ನು ಮರುಸ್ಥಾಪನೆಗೊಳಿಸಿ ಇದೇ ವಿಧಾನಸೌಧದಲ್ಲಿ ಒಂದು ನಮ್ಮ ಸಂದೇಶ ಸಾರ್ಬೇಕಂತೇಳಿ ವಿವೇಕರಾವ್ ಪಾಟೀಲ್ ಮತ್ತು ಪ್ರತಾಪರಾವ್ ಪಾಟೀಲ್ ಪಣ ತೊಟ್ಟಿದ್ದು ಗಮನ ಸೆಳೆಯಾಕತೈತಿ. ಇವತ್ತು ಎಂತಿಂಥ ಜನ ನೋಡಾಕತ್ತಾರ ರಾಯಬಾಗ ಮತಕ್ಷೇತ್ರ. ರಾಯಬಾಗ ಮತಕ್ಷೇತ್ರದ ಪ್ರತಿ ಹಳ್ಳಿಗೆ ಯಾವಾಗ ವಿವೇಕರಾವ್ ಪಾಟೀಲ್, ಪ್ರತಾಪರಾವ್ ಪಾಟೀಲ್, ಇದೇ ಪ್ರದೀಪ್ ಮಾಳ್ಗಿ ಅಭ್ಯರ್ಥಿಯನ್ನ ಕರ್ಕೊಂಡು ಹೊಂಟಾರ. ಸಮರೋಪಾದಿಯಲ್ಲಿ ಸಾಗರೋಪಾದಿಯಲ್ಲಿ ಜನ ಸೇರಾಕತ್ತಾರ, ಅಲ್ಲಿ ಜನ ಬರಾಕತ್ತಾರ. ಅಲ್ಲಿ ತಂದ ಜನ ಅಲ್ಲ, ಬಂದ ಜನ ಅಲ್ಲಿ. ಅಷ್ಟು ಅಭಿಮಾನ ಪ್ರೀತಿ ಈ ಗೌಡ್ರ ಕುಟುಂಬಕ್ಕೆ ಐತೆ ಅಂದಮೇಲೆ ಇದೇ ಪ್ರದೀಪ್ ಮಾಳ್ಗಿ ಗೆಲುವಿನ ನಗೆ ಬೀರಾಕತ್ತಾನ, ವಿಧಾನಸೌಧ ಕಟ್ಟೆ ಏರ್ತಾನ. ಆದ್ರೆ ಆಟೋ ರಿಕ್ಷಾ ಬೆನ್ನ ಹತ್ತಿ ಐತ್ರಿ. ಆಟೋ ರಿಕ್ಷಾ ಬೆನ್ನ ಹತ್ತೈತಿ ಅಂದಮೇಲೆ ಇನ್ನು ಮೆವು ಹೊತ್ತ ಮಹಿಳೆ ಎತ್ತ ಸಾಗತಾಳ. ಕುಮಾರಸ್ವಾಮಿಯ ಕನಸು ನನಸಾಗಬೇಕು. ಉತ್ತರ ಕರ್ನಾಟಕ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆದಂಥ ಉತ್ತರ ಕರ್ನಾಟಕಕ್ಕೆ ಕಾಯಕಲ್ಪದ ಕಲ್ಪ ವೃಕ್ಷ ಕೊಡೋ ಸಲುವಾಗಿ ಪಣ ತೊಟ್ಟಾನ ಇದೇ ಕುಮಾರಸ್ವಾಮಿ. ಅವರ ಹಿಂದೆ ಹಿಂದೆ ಹೊಂಟಾರ ಈಗ ವಿವೇಕರಾವ್ ಪಾಟೀಲ್, ಪ್ರತಾಪರಾವ್ ಪಾಟೀಲ್, ಅಭ್ಯರ್ಥಿ ಪ್ರದೀಪ್ ಮಾಳ್ಗಿ. ಈಗಾಗಲೇ ಸೌಂದತ್ತಿ ಕ್ಷೇತ್ರದಲ್ಲಿ ಸೌರಭ್ ಚೋಪ್ರಾ ಯಂಗ್ ಹುಡುಗ ನಗುವಿನ ಗೆಲೆ ಬೀರಾಕತಾನ. ಅಲ್ಲಿ ರಾಷ್ಟ್ರೀಯ ಪಕ್ಷಗಳು ಮಖಾಡೆ ಮಲಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅಲ್ಲಿ ಯಾವುದೇ ಮ್ಯಾಜಿಕ್ ನಡೆಯುವುದಿಲ್ಲ. ರಾಯಬಾಗದಲ್ಲಿಯೂ ಸಹಿತ ಗೌಡ್ರನ್ನ ಬಿಟ್ಟರೆ ಯಾವ ಮ್ಯಾಜಿಕ್ ನಡೆಯುವುದಿಲ್ಲ. ಯಾವಾಗ ಒಬ್ಬ ಶಾಸಕ ತನ್ನ ಸುಖ ದುಃಖ ವಿಚಾರ ಮಾಡಲಾರದೆ ಇನ್ನಿತರ ಅಹಿತಕರ ಘಟನೆಯಲ್ಲಿ ತೊಡಗಿದರೆ ಅವನನ್ನು ಮರಳಿ ವಾಪಸ್ ಕಳಿಸುವಂಥ ಶಕ್ತಿ ಕೇವಲ ಮತದಾರನಲ್ಲಿ ಇರ್ತೈತಿ. ಮತದಾರ ಅವನ ಜುಟ್ಟ ಇಟ್ಕೋಬೇಕು. ಜುಟ್ಟ ಆ ಜುಟ್ಟನ್ನ ಮತದಾರನ ಜುಟ್ಟ ಆ ಶಾಸಕನ ಹಂತರ ಇರಬಾರ್ದಂಥೇಳಿ ಅನೇಕ ಗಾದೆ ಮಾತುಗಳೊಂದಿಗೆ ಈಗ ರಾಯಬಾಗದಲ್ಲಿ ಚಿರಪರಿಚಿತರಾದಂಥ ಪ್ರದೀಪ್ ಮಾಳ್ಗಿ ಕೆಲವೇ ಅಲ್ಪ ಮತಗಳಿಂದ ಒಂದು ಸಾರಿ ಸೋತಿದ್ರು. ಇವತ್ತು ಅವ್ರ ಮೇಲೆ ಎಷ್ಟು ಅನುಕಂಪ ಬರಾಕತೈತಿ ನೋಡ್ರಿ. ಉದ್ಯೋಗದಿಂದ ವೃತ್ತಿಯಿಂದ ಗುತ್ತಿಗೆದಾರ, ಆದ್ರೆ ಬಡವರ ಜೊತೆ ಸಹಾನುಭೂತಿ ಕರುಣೆ ಇದ್ದಂಥ ವ್ಯಕ್ತಿ. ನೋಡ್ರಿ, ಒಮ್ಮೆ ಪ್ರದೀಪ್ ಮಾಳ್ಗಿನೊಮ್ಮೆ ಜೀವನದಲ್ಲಿ ಭೇಟಿಯಾಗ್ರಿ, ಎಷ್ಟೊಂದು ಆದರದಿಂದ ಸ್ವಾಗತ ಮಾಡ್ತಾನ, ಮನೆ ಮಗನಾಗಿ ಕೆಲಸ ಮಾಡ್ತಾನಂತೇಳಿ ವಚನ ಕೊಟ್ಟಾನ. ಯಾವುದೇ ಐಷಾರಾಮಿ ಜೀವನ ಇಲ್ಲ, ಯಾವುದೇ ಗಾಂಭೀರ್ಯತೆ ಇಲ್ಲ, ಯಾವುದೇ ಸೊಕ್ಕಿಲ್ಲ, ಯಾವುದೇ ಬಿರುಸು ಮಾತಿಲ್ಲ, ಯಾವುದೇ ದ್ವೇಷ ಇಲ್ಲ ಮನಸ್ಸಲ್ಲಿ. ಇವತ್ತು ಬೆಳಗಾವಿ ಜಿಲ್ಲೆಯ ರಾಯಬಾಗ ಕ್ಷೇತ್ರದಲ್ಲಿ ಮನೆ ಮಾತಾಗಿ ಪ್ರದೀಪ್ ಮಾಳ್ಗಿ ಕೆಲಸ ಮಾಡಾಕತ್ತಾನಂದ್ರೆ ಸರ್ವ ಜಾತಿ ಧರ್ಮದವರು ಇವತ್ತು ಬೆನ್ನತ್ಯಾರ. ಇವತ್ತು ಜಾತ್ಯತೀತ ಜನತಾದಳದ ಖಾತೆ ಓಪನ್ ಆಕೈತಿ ರಾಯಬಾಗ್ ಮತಕ್ಷೇತ್ರದಲ್ಲಿ ಅನ್ನಾಕತಾರ ಜನ ಮತದಾರರ. ವಿ.ಎಲ್. ಪಾಟೀಲ್ ಸಾಮ್ರಾಜ್ಯ ಮರುಕಳಿಸಬೇಕು. ವಿ.ಎಲ್. ಪಾಟೀಲ್ ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನ, ಅನೇಕ ನೀರಾವರಿ ಯೋಜನೆಗಳು, ಇವತ್ತು ಇಂಚಿಂಚು ನೀರಾವರಿ ರಾಯಬಾಗ್ ಮತ್ತು ಘಟಪ್ರಭಾ ಗೋಕಾಕ್ ತಾಲೂಕಿನಲ್ಲಿ ನೀರಾವರಿ ಮಾಡಿದಂಥ ನೀರಿನ ಹರಿಕಾರ ಇದೇ ವಿ.ಎಲ್. ಪಾಟೀಲ್ ಅವರ ಕನಸನ್ನು ನನಸು ಮಾಡಕ ಹೊಂಟಾರ. ಅವರ ಇಬ್ಬರು ಸುಪುತ್ರರು ಮಾಳ್ಗಿ ಬೆನ್ನ ಹತ್ಯಾರ ಅಂದ ಮೇಲೆ ಮಾಳ್ಗಿ ಗೆಲುವು ಖಚಿತಂತಾರ ರಾಯಬಾಗ ಮತಕ್ಷೇತ್ರದವರು. ನೋಡ್ರಿ, ಅಲ್ಲಿ ಪ್ರಮುಖ ದೊಡ್ಡ ದೊಡ್ಡ ನಗರದವು ಚಿಂಚಲಿ, ರಾಯಬಾಗ್.
ದಿಗ್ಗೆವಾಡಿ ಬಿರಡಿ ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ಹೋದರೂ ಸಹಿತ, ಕಂಕನವಾಡಿಯಲ್ಲಿ ಹೋದರೂ ಸಹಿತ ಎಷ್ಟೊಂದು ಆದರ ಸತ್ಕಾರದಿಂದ ಪ್ರದೀಪ್ ಮಾಳ್ಗಿ ಮತ್ತು ವಿವೇಕರಾವ್ ಪಾಟೀಲ್, ಪ್ರತಾಪರಾವ್ ಪಾಟೀಲ್ ಅವರನ್ನು ಎಷ್ಟು ಪ್ರೀತಿಯಿಂದ ಸ್ವಾಗತ ಮಾಡಕತ್ತಾರ. ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಕುಮಾರಸ್ವಾಮಿ ಅಖಾಡ ಕೇಳಿ ಅವ್ರದಾರ. ವಿವೇಕರಾವ್ ಪಾಟೀಲ್ ಸುಪುತ್ರ, ಪ್ರತಾಪರಾವ್ ಪಾಟೀಲ್ ಸುಪುತ್ರರು ಎಲ್ಲರೂ ಇನ್ನು ಅಖಾಡ ಕೇಳದ ರಣರಂಗದ ಒಂದು ಕ್ಷೇತ್ರ ಮಾಡ್ತಾರ. ಕಾವು ಏರಾಕತೈತಿ, ಬಿಸಿಲಿನ ತಾಪ ಸಹಿತ ಏರಾಕತೈತಿ. ಹಂಗಾದ್ರೆ ಪ್ರದೀಪ ಮಾಳ್ಗಿ ಗೆಲುವಿನ ನಗೆ ಬೀರಾಕತ್ತಾನ, ಜಾತ್ಯತೀತ ಜನತಾದಳದಿಂದ ವಿಧಾನಸೌಧ ಪ್ರವೇಶ ಮಾಡಾಕತ್ತಾನ. ಅವನ ಬೆನ್ನ ಬೆನ್ನ ಹತ್ತೈತಿ ಆಟೋ ರಿಕ್ಷಾ. ಮತದಾರ ಏನು ನೀವು ಅವಲೋಕನ ಮಾಡ್ತೀರಿ ಹೇಳ್ರಿ? ಮತದಾರನಿಗೆ ಸರಳವಾಗಿ ವಿರಳವಾಗಿ ಸಿಗುವಂಥ ಶಾಸಕ ಬೇಕು, ಸೊಕ್ಕು ಗಾಂಭೀರ್ಯದಿಂದ ಮಾತನಾಡುವಂಥ ಶಾಸಕ ಬೇಕು. ವಿ.ಎಲ್. ಪಾಟೀಲರ ಕನಸನ್ನ ನನಸು ಮಾಡಲಿಕ್ಕೆ ಈ ಟೀಮ್ ಏನು ಹೊಂಟೈತಿ, ಅವರಿಗೆ ನೀವು ಪ್ರೀತಿ ತೋರಿಸ್ತೀರೋ, ಪ್ರದೀಪ್ ಮಾಳ್ಗಿಗೆ ಎಷ್ಟು ನೀವು ಮತಗಳ ಅಂತರದಿಂದ ಆರಿಸಿ ಕಳಿಸ್ತೀರಿ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಕಡಕ ಕಾಕ ಏನು ಹೇಳ್ಯಾನ ಭವಿಷ್ಯ ಅನ್ನೋದ. ವಿ.ಎಲ್. ಪಾಟೀಲ ಸಾಮಾನ್ಯ ವ್ಯಕ್ತಿ ಅಲ್ಲ, ಅನೇಕ ಇತಿಹಾಸ ಸಾಮ್ರಾಜ್ಯಗಳನ್ನು ಹೇಳಿದ್ದೇನೆ. ಇವತ್ತು ರಾಯಬಾಗಲ್ಲ, ಬೆಳಗಾವಿ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಶಿಕ್ಷಣ ಕೇಂದ್ರಗಳನ್ನು ತೆರೆದು ತಮ್ಮ ಕುರುಬ ಸಮಾಜ ಮತ್ತು ಇನ್ನಿತರ ಸಮಾಜ, ದೌರ್ಜನ್ಯಕ್ಕೊಳಗಾದಂಥ ಸಮಾಜ, ತುಳಿತಕ್ಕೊಳಗಾದಂಥ ಸಮಾಜಕ್ಕೆ ಶಿಕ್ಷಣದ ಕಾಯಕಲ್ಪ ತೋರಿಸಿದಂಥ ವಿ.ಎಲ್. ಪಾಟೀಲರ ಸಾಮ್ರಾಜ್ಯದ ಕುಡಿಗಳು ಇವತ್ತು ಮತ ಕೇಳಾಕ ಹೊಂಟಾರಂದ್ರೆ ಎಷ್ಟು ಪ್ರೀತಿಯಿಂದ ನೀವು ಸ್ವಾಗತ ಮಾಡಕತ್ತೀರಿ. ಇದೇ ಪ್ರದೀಪ್ ಮಾಳ್ಗಿ ವಿಧಾನಸೌಧ ಪ್ರವೇಶ ಸಲುವಾಗಿ ಈಗ ಗ್ರೀನ್ ಸಿಗ್ನಲ್ ಕೊಡೋರು ರಾಯಬಾಗ್ ಮತಕ್ಷೇತ್ರದ ಮತದಾರರು. ಹಂಗಾದ್ರೆ ಕಡಕ ಕಾಕನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಕಡಕ ಸುದ್ದಿ ಹಂಗ ಬರ್ತೀನಿಪ್ಪ. ನಮಸ್ಕಾರ.